ಹಾಯ್ ಎಲ್ರಿಗೂ ನಮಸ್ಕಾರ guys, welcome back to the new vlog. Guys, ಸಿಕ್ಕಾಗೆಲ್ಲ ಹೇಳ್ತಿರ್ತಾರೆ ನನ್ನ ಫ್ರೆಂಡ್ಸ್ ಆಗ್ಲಿ, ಕಮೆಂಟ್ ಸೆಕ್ಷನ್ ಅಲ್ಲಾಗ್ಲಿ, ಬ್ರೋ ಬೈಕ್ ಹೊಡಿತಾ ವಿಡಿಯೋ ಮಾಡಬೇಡಿ ಅಂತ. ಆ, ಗೊತ್ತು ನಂಗೆ ವಾಯ್ಸ್ ಕರೆಕ್ಟಾಗಿ ರೀಚ್ ಆಗಲ್ಲ ಅಂತ, ಮಾಡಲ್ಲ ಅದನ್ನ. ಈಗ ಏನಕ್ಕೆ ಮಾಡ್ತೀನಪ್ಪ, ಇಂಟ್ರೋ ಏನಕ್ಕಪ್ಪ ಮಾಡ್ತೀನಿ ಅಂದ್ರೆ, ಇಂಟ್ರೋ ಎಡಿಟ್ ಮಾಡುವಾಗ ಒಂಥರ ಮಜಾ ಬರುತ್ತೆ ಗೈಸ್, ಬೈಕಲ್ಲಿ ಹೋಗ್ತಾ ಏನೋ ಇಂಟ್ರೋ ಕೊಡೋದು. ಸೊ ಅದಕ್ಕೋಸ್ಕರ ಇಂಟ್ರೋ ಅಷ್ಟೇ ನಾನು ಬೈಕಲ್ಲಿ ಹೋಗ್ತಾ ಕೊಡ್ತೀನಿ ಇನ್ಮೇಲೆ. ಮಿಕ್ಕಿದ್ದೆಲ್ಲ ಬೈಕಲ್ಲಿ ಹೋಗ್ತಾ ವಿಡಿಯೋ ಮಾಡ್ತೀನಿ ಅಂದ್ರೆ ಅದು ಬೇರೆ ತರ ಸೆಟಪ್ ಮಾಡ್ತೀನಿ, ಆಗುತ್ತೆ ಸ್ವಲ್ಪ ದಿನದಲ್ಲಿ ಅದನ್ನು ಮಾಡ್ತೀನಿ. ಗೈಸ್, ನಾನೀಗ ಶಿವಮೊಗ್ಗ ಹೊರಟೆ ಕಾಲೇಜ್ ಕಡೆ, ಸ್ವಲ್ಪ ಕೆಲಸಗಳಿದೆ, ಅವನ್ನೆಲ್ಲ ಮುಗಿಸ್ಕೊಂಡು ಕಾಲೇಜ್ ಕಡೆ ಹೋಗ್ಬೇಕು. ವಾಯ್ಸ್ ಕರೆಕ್ಟಾಗಿ ರೀಚ್ ಆಗ್ತಿಲ್ಲ ಅಂತ ನಂಗೂ ಗೊತ್ತು, ಅದಕ್ಕೆ ಜಾಸ್ತಿ ಮಾತಾಡಲ್ಲ ಗೈಸ್. ಅಲ್ಲೆಲ್ಲ ಅಲ್ಲೇ ಮಾತಾಡ್ತೀನಿ.
ಅಲ್ಲ ಗಾಯ್ಸ್, ಸಖತ್ ಅಂದರೆ ಸಖತ್ ಮೂಡ್ ಆಫ್ ಆಗಿತ್ತು. ಅದಕ್ಕೋಸ್ಕರ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ವ್ಲಾಗು ಮತ್ತೆ ಸ್ಟಾರ್ಟ್ ಮಾಡಲಿಲ್ಲ. ಈಗ ಸೈ ಡೈರೆಕ್ಟ್ ನೈಟೇ ಸ್ಟಾರ್ಟ್ ಮಾಡಿ ನೋಡಿ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು. ಮತ್ತು ಶಿವಮೊಗ್ಗದಲ್ಲಿ ಕೆಲಸ ಇದ್ವು, ಭಾಳ ಬೇಜಾರಾಗಿತ್ತು, ಅದಕ್ಕೆ ಸ್ಟಾರ್ಟ್ ಮಾಡಿದ್ದಿಲ್ಲ, ವ್ಲಾಗೇ ಮಾಡಿದ್ದಿಲ್ಲ. ಸೊ ನನಗೀಗ ವ್ಲಾಗ್ ಮಾಡ್ತೀನಿ. ಈಗ ಹುಡುಗರು ಸಿಕ್ಕರು, ಎಷ್ಟೇ ಬೇಜಾರಾದರೂ ನಮ್ಮ ಕೆಲಸ ನಾವು ಬಿಡ್ಬಾರ್ದು ಅಂತ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಏಯ್ ಮಿತ್ರದ್ರೋಹಿ, ತಲೆ ಎತ್ತಲೇ.
ಪಟೇಲ್ ಪೇಮೆಂಟ್ ಎಷ್ಟು ಕೊಡ್ತಾರೆ ಕೇಳ ಅವನಿಗೆ.
ಓಯ್, ಎಷ್ಟು ಪೇಮೆಂಟ್? ಎಷ್ಟಣ್ಣ?
ಮೇಡಮ್ ಮೆಣಸಿಗೆ ಹೆಂಗೆ? ಅರ್ಧ ಎಷ್ಟು?
ಸಂತೆ ಮಾಡ್ಕೊಡಲೇ ಬಾ.
ಅಲ್ಲಲೇ ನಿನ್ನೆ ಇಡೀ ಬ್ಲಾಗ್ ನನಗೆ ಬೈದ್ ಭಾವ ಅಂತ ಬಂದನಲ್ಲ.
ನೆನ್ನೆ ಮತ್ತೆ ನೀವು ಹೊಗಳ ಕೆಲಸ ಮಾಡಿ, ನೀನು ಬೈಸ್ಕೊಳ ಕೆಲಸನೇ ಮಾಡಿರೋದು ನೀನು.
ನಾನ್ ಒಂದ್ ಸ್ವಲ್ಪ ತಡಿ,
ಮಾಡ್ ಹಾಕ್ರೆ ಇದ್ರಾಗೆ ಬೈಗಳದು ಇವರಿಗೆ.
ಅದು ಭಾವ ಭಾವ ಸಂಬಂಧ ನಾಲ್ಕು ವರ್ಷದಿಂದ ಐತೆ.
ಹ್ಮ್
ಅದು ಗೊತ್ತಾಕದ್ ನೀನ್ ಯಾವಾಗ ಅಳ್ಕಂತ ಮನೆ ಬಿಟ್ಟು ಓಡ್ ಬರ್ತೀಯ, ಯಾವಾಗ ಬರಲ್ಲ, ಅದೆಲ್ಲ ಮನ್ಸಿಗೆ ಗೊತ್ತಾಗತ್ ಬ್ರೋ, ಅವಾಗೇ ಬರೋದ್ ನಾನು.
ಈಗಲೇ ಫೋನ್ ಎತ್ತಿಲ್ಲ ಅವನು.
ಅದಕ್ಕೆ
ಅಲ್ಲ, ಈಗಲೇ ಫೋನ್ ಎತ್ತಿಲ್ಲ, ಅಂತ ಟೈಮ್ ಫೋನ್ ಎತ್ತಾನ ಅವನು.
ಎತ್ತಲ್ಲ ಏನ್ ಹುಡಿ ಅದೇ ಕಣ, ಅವತ್ ಫಸ್ಟ್ ದಿಂದ ಹೇಳಿ.
ಆ ಟೈಮ್ ಗೊತ್ತಾಗತ್ತಲ್ಲ, ಫೋನ್ ಎತ್ತಲ್ಲ ಅವನು.
ಅಣ್ಣ ಅಣ್ಣ ಇದು ಕಾಲ್ ಕೆಜಿ ಮೆಣಸಿನ್ಕಾಯಿ ಕಣ ಅವನಿಗೆಲ್ಲ, ಅವನಿಗೆ ಕಾಲ್ ಕೆಜಿ ಕಣಲ್ಲ ಅದು.
ಮೂಲಂಗಿ ಹೆಂಗೆ? ಅರ್ಧ ಇದೊಂದು ಅರ್ಧ ಹಾಕು ಮೂಲಂಗಿ.
ಓಯ್ ಕಾಲ್ ಕೆಜಿ ಅರ್ಧ ಅವನ್ ಕಾಲ್ ಕೆಜಿ ನಿನಗೆ ಕಾಲ್.
ನನಗೆ ಎಷ್ಟಾಗ್ತೆ? ಅರ್ಧ ಹಾಕು.
ಸರ್ ಸಮಾಚಾರ? ಹಾ,
ಏನಿಲ್ಲ, ಕ್ಯಾರೆಟ್ ತಿನ್ಬೇಕು, ಆಗಿರ್ಬೇಕು, ಇದ್ರೆ ನೆಮ್ಮದಿ ಆಗಿರ್ಬೇಕು.
ನಿಮ್ದು ಇರ್ಬೇಕಾ ಸರ್?
ಅವ್ನು ಕೂತಾರ ಗಂಡ್ಸದ್ ಮುಂಡೆ.
ಇದು ರೇಟ್ ಎಷ್ಟು ನಿಂದು? ಏ ಟಿ ಶರ್ಟ್ ಇಟ್ಕಣ ಕೇಳಿದ್ದು, ಬರೀ ಹೊಲಸು.
ಇದು ಸತೀಶ್ ಕೇಡ ಬಂಬು ಬಿಲ್ಲಿದೆ ಒಂದೂವರೆ ಲಕ್ಷ.
ಹಾ, ಒಂದೂವರೆ ಲಕ್ಷ.
ಓಯ್, ನಾನು ಒಂದೂವರೆ ಲಕ್ಷ ನಾಯಿ ತಂದೆ ಒಂದ್ ಕೋಟಿ.
ಒಂದ್ ಕೋಟಿ ಅಲ್ಲ, ನೂರ್ ಕೋಟಿ.
ನೀನೇ ಹಲೋ, ನಿನ್ಗೆ ಹತ್ತು ರೂಪಾಯಿ ಕೊಡೋದೇ ಹೆಚ್ಚು ನಿನಗೆ.
ಹಲೋ ಹಲೋ, ಓಯ್ ಇನ್ನೂರು ರೂಪಾಯಿ ಕೊಡ್ಸಿ ಬರಲ್ಲ ಬೀಜನ ಹಾಕ್ಲಿಗೆ.
कैसे कैसे लोग रहते हैं यार यहाँ पर।
ಗಾಯ್ಸ್ ನೋಡ್ರಿ, ಇವ ಮನೆ ಹೋಗದಾನಂತೆ, ಮನೆ ಹೋಗಿ ತರಕಾರಿ ಕೊಟ್ಟು ಬರ್ತಾನಂತೆ.
ತರಕಾರಿ ಕೊಟ್ಟು ಬರ್ಲಿಲ್ಲ ಅಂದ್ರೆ ವ್ಲಾಗ ಎಲ್ಲ ಹಾಕೊಂಡು ಉಗಿಯಪ್ಪ.
ಬಂದಿಲ್ಲ ಅಂದ್ರೆ ನಿನ್ನ ಹೆಂಗ್ಸು ಬೇಡಪ್ಪ, ನಿನ್ನ ಹೆಂಗ್ಸಪ್ಪ ಬಂದಿಲ್ಲ ಅಂದ್ರೆ.
ಅಷ್ಟೇ ಅಷ್ಟೇನಪ್ಪ, ಬಂದ್ರೆ ಕನ್ಸು.
ಹಾ ಬಂದ್ರೆ ಹೆಂಗ್ಸು.
ಗೈಸ್, ಇವು ಆಂಟಿ ಮಾತಾಡ್ಸಂಗಿಲ್ಲ ಗೈಸ್. ಇಲ್ಲಿ ನೋಡ್ರಿ ನಮ್ಮ ಹುಡುಗ ಏನಿದು ಮಗ ಯಾಕೆಂದಾನೆ ಆಂಟಿ ಮಾತ್ ಅಕ್ಕ ಅಕ್ಕ
ಮುಳುಗಾಯಿ ಚೇಂಜ್ ಇಲ್ಲ.
ಅಯ್ಯಯ್ಯೋ ಅಯ್ಯೋ, ಇವಾಗ ಕಾಕಲ್ ಕಣ ಈ ವರ್ಷ. ವಾ ಚಿಕ್ಕವಾ, ಅದ ಒಂಚೂರು ಇದು ಹಾಕವಾ ಮಚ್ಚಾ.
ಬನ್ನಿ. ಏನ್ ಹೇಳ್ದೆ, ಇರ್ಲಿ ಬಿಡು.
ಈಗ ಬೇಜಾರಾಗಿರ್ತದೆ, ನೀನೇನೋ ಒಂದು ಕಮಿಟ್ಮೆಂಟ್ ಸೆಟ್ ಮಾಡ್ಕೊಂಡಿರ್ತೀಯ.
ಹಾ ಹ್ಮ್
ನಿಂಗೆ ಬೇಜಾರು ಇಂಪಾರ್ಟೆಂಟಾ, ಕಮಿಟ್ಮೆಂಟ್ ಇಂಪಾರ್ಟೆಂಟಾ?
ಹ್ಮ್ ದುಡ್ಡಿದ್ರೇನೆ ಎಲ್ಲ.
ಯಾರೇ ಅವನಲ್ಲಿ ಕರ್ಬಸಪ್ಪ ಮಾತಾಡ ಮಾತಾಡ್ತಾರಲ್ಲ ಅವನಲ್ಲೋ.
ಅಲ್ಲ, ಅವ್ನ್ ಕೇಳ್ತಿರೋದೇ ನೀನು ಆನ್ಸರ್ ಮಾಡ್ತಿರೋದೇನು?
ನೀ ಯಾರ ಕೇಳಿದ್ದೇನೋ, ನೀನು ಆನ್ಸರ್ ಮಾಡ್ತಿರೋದೇನೋ.
ಅಲೇ ನೀನು ನೆನ್ಸು, ಇವನು ಹೇಳು, ನಾನು ಏನ್ ಹೇಳ ಅಂತ ಗೊತ್ತಾಯ್ತು.
Commitment
ದುಡ್ಡು ಅಂದೆ.
ಕಮಿಟ್ಮೆಂಟ್ ಇಂಪಾರ್ಟೆಂಟು, ಬೇಜಾರು ಇಂಪಾರ್ಟೆಂಟು?
commitment important bro.
ಇರಲಿ ಬೇಜಾರು ಸೈಡಿಗೆ.
ಇಲ್ಲಿ ಸೈಡಿ ದಬ್ ಮಚ್ಚೆ.
ಒಂದು ಕಾಲು ಕೆ ಜಿ ಬೇಜಾರು ತೆಗೆದಿಕ್ಕೆ ಒಂದು ಕಾಲು ಕೆ ಜಿ ಕಮಿಟ್ಮೆಂಟ್ ಇಟ್ಕೊಂಬಿಟ್ರೆ ಎಲ್ಲ ಒಳ್ಳೇದಾಗತ್ತೆ.
ನೋಡ ಏನ್ ಹೇಳ್ತಾ ಗೊತ್ತೀರ ನೋಡ, ಆನ್ಸರ್ ಆನ್ಸರ್
ಯಾರು ಆಡ್ಸಿರೋದು?
ಅದೇ ಹಿಂಗಿತ್ತ ಹಿಂಗಿತ್ತಂದೆ ಚೆನ್ನಾಗ್ ಕಾಣ್ತಾ
ನೋಡೋಣ. ಸರಿ ಇಲ್ಲಿ
ಅವನಿಗೆ ಕತ್ಲ ಕಂಡಿಲ್ಲನಾ?
ನೋಡಿಲ್ಲ. ಕತ್ಲು ಜನದ ಬೇರೆ.
ಯಾರ ಲೋ, ಒಂದೇ ಕುಕ್ಕಿ ತಿನ್ಬೋದು, ಗುಂಡಮ್ಮ ತಿಂತಾಳ ಒಂದೊಂದು ಕುಕ್ಕಿ.
ಅಲ್ಲ, ಒಂದು ಇಷ್ಟು, ಒಂದು ಇಷ್ಟು.
ಅಯ್ಯೋ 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 ಅಯ್ಯೋ, ಲೋ ಏನಲ್ಲ ಲೋ, ಊರೇ
ಅಣ್ಣ ನಮಸ್ಕಾರ ಅಣ್ಣ, ಇಲ್ಲ ಇಲ್ಲ ತಿನ್ನಕ್ ತಂದೆ ಊರಿಂದ.
ಮಾತಾಡೋದು. ಹಾ thanks ಅಣ್ಣ, ಬರ್ರಿ
ಏ ತಿನ್ನಕ್ ನೋಡ.
ವಿಕಾಸ್ ಅಣ್ಣ.
ಏ ಓ ಎದ್ದೇಳ, ಪಪ್ಸ್
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಐತ್ ನೋಡ, ಪಪ್ಸ್ ತಿನ್ನು.
ಓ ಪಪ್ಸ್ ಅಂದ್ರೆ ನನಗೋಸ್ಕರ ಅಣ್ಣ. ಹೂ
ಬರ್ರಿ ಚಲೋ, ಓಯ್ ಬರ್ಲಿ, ಬರ್ತೀವಿ, ಬಾಯ್.
ಬರ್ತೀವಿ ಮಚ್ಚಿ, ಬಾಯ್. ಹೇಳಿ ದಾಸಿ ತರ್ತೀವಿ.
ಇಲ್ಲಿ ಇವನೇನು ಬಿಸ್ಕೆಟ್ ಹೊತ್ಕೊಂಬಂದ ನಾನು. ಆ ಕಳ್ಳ ವಿಕಾಸು ಬಿಸ್ಕೆಟ್ ಹೊತ್ಕೊಂಬಂದ ನೋಡಿ ಇಲ್ಲಿ, ಬಿಸ್ಕೆಟ್ ಹೊತ್ಕೊಂಬಂದಾನ ಇಲ್ಲಿ, ಕಳ್ತನ ಮಾಡ್ಕೊಂಬಂದಾನೆ.
ಆಗ್ಲೇ ಕೊಟ್ಟಿದ್ದ. ಏ ನನಗೋಸ್ಕರ ತಂದಿಯಲ್ಲ.
ಅವ್ನು ನೋಡಿ ಉಲ್ಟಾ ಹೊಡ್ದ, ನಿನಗೆ ಪಪ್ಸ್ ತಗೋ ತಿನ್ನೊಂದು.
ಸುಳ್ಳು ಬೇಡ ನೀನು.
ನೀನು ಸುಳ್ಳು ಹೇಳ್ಬೇಡಲೇ ಲೇ, ನಿನ್ನ ನಾನು ನೋಡ್ತಾ ಇನೆ.
ನಾವ್ ಅವತ್ತು ಮೂರ್ ಜನ ಕಬಾಬ್ ತಿನ್ ಅಜಯ್ ಅಣ್ಣ ಮಾಡ. ಅದೇ ಮತ್ತೆ ಅವನೇ ಇಲ್ಲೇ ಇದ್ದ ತಾನೆ.
ಅವನು ಹೇಳ್ದಲ್ಲ ಏನಂತ ಹೇಳಿ ಹೇಳು.
ಇದ್ದಿದ್ದಿಲ್ಲ, ಬೈಕ್ ತಗೊಂಡ್ ಹೋತು ಬೈಕ್.
ಇವನು ಹೆಂಗ್ ಮಾಡಂಗ್ ಗೊತ್ತಾಗೈಸ್ ಇವನು, ಅಣ್ಣ ಇಲ್ಲೇ ಒಂದ್ ನಿಮಿಷ ಮನೆ ಹೋಗ್ಬರ್ತೀನಿ ಅಂತ ಅಂದು ಮನೆಗೆ ಹೋದವನು ಒಂದು ವರ್ಷ ಆದ್ಮೇಲೆ ಸಿಕ್ಕೇನಂತ ಅವನು. ಒಂದು ವರ್ಷ ಆದ್ಮೇಲೆ ಸಿಕ್ಕೆ. ಗೈಸ್ ಟೀ ಕುಡಿಯಕ್ ಬಂದೀವಿ ಗೈಸ್, ಗೈಸ್ ಟೀ ಕುಡಿಯಕ್ ಬಂದೀವಿ
ಬರ್ಲಾರ್ ಬರ್ತಾನ.
ಅಡ ಹೋಯ್ತ್ ಬಂತಲೇ ಗಾಡಿ ಇದು
ಗೈಸ್.
ಏನು?
ಹಂಗೆ ಬ್ರೇಕ್ ಪಟ್ಟದಂಗೆ ಹೊಡ್ದ.
ಹಾ, ಅದಕ್ಕೆ ಇಷ್ಟು ಲೇಟ್ ಆತಾ?
ಅದಕ್ಕೆ ಲೇಟ್ ಆಯ್ತು. ಗೈಸ್ ಊರೊಳಗೆ ಬಂದೆ, ಊರೊಳಗೆ ಬರ್ತಿದ್ದಂಗೆ ಪೆಟ್ರೋಲ್ ಖಾಲಿ. ನಮ್ಮ ಹುಡುಗರೆಲ್ಲ ಹೋದ್ರಲ್ಲೇ ಬಿಟ್ಟು. ಓ ಮನೆ ಏನೋ ಒಂದು ಏಳ್ನೂರು ಮೀಟ್ರ್, ಒಂದು ಐನೂರು ಮೀಟ್ರ್ ಐತೆ, ಹೋಗ್ಬೇಕು. ಹಾಕಣ ಯೂಟ್ಯೂಬ್ಗೆ. ಏಯ್ ಸರಿ ಕಣ, ಪೆಟ್ರೋಲ್ ಹಾಕೋಣ ಗಾಡಿಗೆ.
ಬರಲ್ಲ.
ಪೆಟ್ರೋಲ್ ಹಾಕ್ಸ್ಕೊಂಡೆ ಗೈಸ್, ಮನೆ ಕಡೆ ಹೋಗ್ತೀನಿ. ಬೈ. Hi mummy.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಮತ್ತೆ ಸಮಾಚಾರ? ಹಾಂ,
ಮತ್ತೇನು ಇಲ್ಲ.
ಅಡುಗೆ ಏನು?
ಅಡುಗೆ
ಹ್ಞೂ ಆಯ್ತಾ? ನೆನ್ನೆದು ದಾಲ್ ಮಾಡಿದ್ದ?
ದಾಲ್ ಮಾಡಿದ್ನ.
ನೆನ್ನೆದು ಅಂತ ಹೇಳಕ್ ಬೇಜಾರಾಗೈತಾ ಇದ್ರಾಗೆ ಯೂಟ್ಯೂಬ್ನಾಗೆ?
ಇಲ್ಲಪ್ಪ, ಇವತ್ತೇ ಮಾಡಿದ್ದು, ನಿನ್ನೆದು ಯಾಕೈತಿ?
ಖಾಲಿ ನೆನ್ನೆ ಏನು ತಿಂದಿಲ್ಲ,
ಖಾಲಿ. ಟೀ ಯಾಕೆ ಕುಡಿತೀಯ? ಗ್ಯಾಸ್ಟ್ರಿಕ್ ಮಾಡ್ಕೊಳಕ
ಎಲ್ಲ ಚೂರು ಹಂಗೆ ಮಸಾಲ ಟೀ.
ಒಳಗೆ ಕೋದಿದೀಯ?
ಹೇಗೆ ಟೀ
ಟೀ ಎಲ್ಲ ಕುಡಿಬಾರ್ದು.
ನೀ ಮಾಡ್ಕೊಟ್ಟಿದ್ದು ಕುಡಿಬೇಕು. ಹಾಂ
ಮನೆಗಳದ್ದು ಟೀಗೂ
ಅಲ್ಲವ, ನೀನೇ ನೀನೇ ಹೇಳ್ತೀಯ ಅಲ್ಲ ಒಂಚೂರು ಇದು ಇಸ್ಕೊಂಬಾ ಅಂತ, ಟೀ ಪುಡಿ ಇಸ್ಕೊಂಬಾ ಅಂತ.
ಚೆನ್ನಾಗಿರುತ್ತೆ ಅಂತ ಹೇಳು.
ಮತ್ತು ನಾವು ಚೆನ್ನಾಗಿರುತ್ತೆ ಅಂತ ಹೋಗಿ ಕುಡಿತೀವಿ. ಕೆಲಸ ಗಂಟೆಗ?
ಅಯ್ಯ, ಅಲ್ಲೋ ನಿಮ್ಮ ಅಣ್ಣ ಬಂದಿಲ್ಲ?
ಹಾಂ, ಇಲ್ಲ, ಅವ್ನು ಊರು ಬಿಟ್ಟೋದ.
ಹ್ಞೂ ಹೋಕನ್.
ಹ್ಞೂ, ಮನೆಯಿಂದ ಆಚೆ ಅವ್ರನ್ನ.
ಹ್ಞೂ ಪಾಪ.
ಹ್ಞೂ, ಅವಜ್ಜಕ್ಕ ನೋಡ್ತೈತೆ ಅಲ್ಲಿ, ಅವಜ್ಜ ನಿನ್ನ ಲೈನ್ ಹೊಡಿತೈತೆ. ಅವಜ್ಜ ನಿನಗೆ, ಅವಜ್ಜ ಅಲ್ಲಿ ಲೈನ್ ಹೊಡಿತೈತೆ ನಿನಗೆ ಅಲ್ಲಿ.
ಯಾವ ಅಜ್ಜ? ಯಾವ ಅಜ್ಜನ?
ಲವ್ ಆಗೈತೆ ನಿನ್ನಾಲೆ, ಲವ್ ಆಗೈತೆ ನಿನ್ನಾಲೆ.
ಎಡ.
ಸೊ ಗೈಸ್, ಹನ್ನೆರಡು ಗಂಟೆ ಆಗಿದೆ. ಎಡಿಟ್ ಮಾಡ್ತಾ ಕೂತು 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 ಇಷ್ಟೇ ಇವತ್ತಿನ ದಿನದ ಲಾಗು. ಅಷ್ಟೊಂದು ಮೂಡ್ ಇರಲಿಲ್ಲ ಲಾಗ್ ಮಾಡೋಕ್ಕೆ, ಆದರೂ ಮಾಡಿದ್ದೀನಿ. ಕನ್ಸಿಸ್ಟೆನ್ಸಿ ಅನ್ನೋದು ಬಿಡಬಾರ್ದು ಅಂತ. ಹನ್ನೆರಡು ಗಂಟೆ ಆಗಿದೆ. ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡಿ ಆಗೋಕ್ಕೆ ಎಲ್ಲ ಆಗೋಕ್ಕೆ ಎರಡು ಗಂಟೆ ಆಗುತ್ತೆ. ಸೊ ಗೈಸ್, ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ಗಳನ್ನ ಹಾಕೋದ್ರಿಂದ ನಮ್ಗೆ ಸ್ವಲ್ಪ ನಂಗೆ ಸ್ವಲ್ಪ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ ಲಾಗ್ ಮಾಡೋಕ್ಕೆ. ನೋಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಏನಾದರೂ ತಪ್ಪಿದರೆ ಅದನ್ನ ಕಮೆಂಟ್ಸಲ್ಲಿ ಹೇಳಿ, ಹೇಳ್ತಿದ್ದೀರಾ ಕೂಡ. ಪಾಸಿಟಿವ್ ಕಮೆಂಟ್ ಹಾಕಿ ಗೈಸ್, ಸ್ವಲ್ಪ ಮೋಟಿವೇಶನ್ ತಗೋಣ. ಸರಿ ಗೈಸ್, ಸಿಗೋಣ ನಾಳೆ ಲಾಗಲ್ಲಿ. ಬಾಯ್.